ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವುದೇ ಹಗರಣ ಮಾಡಿಲ್ಲ. ಬಿಜೆಪಿಯವರು ವಿನಾಕಾರಣ ಹೋರಾಟ ಮಾಡ್ತಾ ಇದ್ದಾರೆ. ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಎಂದು ಕೈಗಾರಿಕಾ ಸಚಿವ M.B Patil ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ದೇವರಾಜ್ ಅರಸು ನಂತರ ಒಬಿಸಿ ಸಮುದಾಯದ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ. ಬಿಜೆಪಿಯವರಿಗೆ ಇದನ್ನ ಸಹಿಸೋದಕ್ಕೆ ಆಗ್ತಾ ಇಲ್ಲ. ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಮೂಡಾ ಹಗರಣ ನಡೆದಾಗ ಬಿಜೆಪಿಯವರೇ ಅಧ್ಯಕ್ಷರಾಗಿದ್ರು, ಅವರ ಪಕ್ಷದ ಶಾಸಕರೇ ಇದ್ರು. ಮುರುಗೇಶ್ ನಿರಾಣಿ, ಕುಮಾರಸ್ವಾಮಿ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ರು. ಆ ಪ್ರಕರಣ ಏನಾಯ್ತು? ಕೋವಿಡ್ ವೇಳೆ ಎರಡು ಸಾವಿರ ಕೋಟಿ ಹಗರಣ ಆಗಿದೆ. yadiyurappa, ಸುಧಾಕರ್ ಹಗರಣ ಮಾಡಿದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡ್ತಾರೆ. ವಿಜಯೇಂದ್ರ ಮಾರಿಷಸ್ಗೆ ಹತ್ತು ಸಾವಿರ ಕೋಟಿ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಅವರದ್ದೇ ಪಕ್ಷದ ಯತ್ನಾಳ್ ಆರೋಪ ಮಾಡ್ತಾರೆ. ಯತ್ನಾಳ್ ಆರೋಪಕ್ಕೆ ಮೊದಲು ಉತ್ತರ ಕೊಡಲಿ ಎಂದು ಕುಟುಕಿದ್ರು.
ನೋಡಿ, ನಿನ್ನೆ ಸಮಾವೇಶದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರಿ ಇವತ್ತು ಸಿದ್ದರಾಮಯ್ಯನವರ ಶಕ್ತಿ ಏನಿದೆ ಅದನ್ನು ತೋರಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಶಕ್ತಿ. ಬಿ ಜೆ ಪಿಯವರು ಪಾದಯಾತ್ರೆ ಮಾಡ್ತಾ ಇರೋದು ಯಾವುದೇ ರಾಜ್ಯದ ಹಿತಾಸಕ್ತಿ ಸಲುವಾಗಲ್ಲ. ನಾವು ಹಿಂದೆ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದೀವಿ, ರಿಪಬ್ಲಿಕ್ ಆಫ್ ಬಳ್ಳಾರಿ ಏನಾಗಿತ್ತು ಮೈನ್ಸ್ ಅಕ್ರಮ ಬಗ್ಗೆ, ಆಮೇಲೆ ಮೇಕೆದಾಟು ಪಾದಯಾತ್ರೆ, ಆಮೇಲೆ ಕೃಷ್ಣ ಪಾದಯಾತ್ರೆ. ಇವ್ರದ್ದು ಏನು ಪಾದಯಾತ್ರೆ ಉದ್ದೇಶ ಏನು? ಮುಡಾದಲ್ಲಿ ತಮ್ಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರದ್ದು ಏನೂ ಪಾತ್ರ ಇಲ್ಲ. ಅವರ ಧರ್ಮಪತ್ನಿಯವರಿಗೆ ಅವರ ಸಹೋದರ ಆ ಭೂಮಿಯನ್ನು ಕೊಟ್ಟಿದ್ದಾನೆ. ಅದು ಹೇಗೆ ಅಂದರೆ, ಆ ಭೂಮಿಯನ್ನು ಇವತ್ತೊಂದು ದಿವಸ ಮುಡಾದವರು ಕಾನೂನು ಪ್ರಕಾರ ಭೂ ಸ್ವಾಧೀನ ಮಾಡಿಕೊಂಡಿಲ್ಲ, ಅತಿಕ್ರಮಣವಾಗಿ ಅದನ್ನು ತೆಗೆದುಕೊಂಡು ತೆಗೆದುಕೊಂಡು ಅವ್ರಿಗೆ ಗೊತ್ತಿಲ್ಲಾರ್ದ ಹಾಗೆ ತೆಗೆದುಕೊಂಡು ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅವರ ಮಿಸ್ಟೇಕ್ ಅದು. ಅದನ್ನು ಮುಡಾದ ಬೋರ್ಡ್ ಮೀಟಿಂಗ್ನಲ್ಲೇ ಬಿ ಜೆ ಪಿ ಅಧ್ಯಕ್ಷರು ಜಿ ಟಿ ದೇವೇಗೌಡ ಅವರು, ಸಾರಾ ಮಹೇಶ್ ಅವರು, ನಿಮ್ಮ ರಾಮದಾಸ್ ಅವರು ಎಲ್ಲರಿದ್ದಾರೆ. ತಪ್ಪಾಗಿದೆ ನಮ್ಮಿಂದ ಅಂತೇಳಿ ಮುಡಾದಲ್ಲಿ ಇದು ಮಾಡಿ ಭೂಮಿಗೆ ಭೂಮಿನೇ ಕೊಡಬೇಕಾಗಿತ್ತು ನಿಜ ಅರ್ಥದಲ್ಲಿ, ಯಾಕಂದ್ರೆ ಸ್ವಾಧೀನ ಪಡಿಸ್ಕೊಂಡಿಲ್ಲ. ಅದಾಗಿನೂ ಕೂಡ ಫಿಫ್ಟಿ ಪರ್ಸೆಂಟ್ ಸೈಟ್ಸ್ ನಾವು ಎಲ್ಲರಿಗೂ ಏನು ಕೊಡ್ತೇವೆ ಕೊಡೋಣ ಅಂತ ಹೇಳಿದ್ದಾರೆ. ಆ ಪ್ರಕಾರವಾಗಿ ಸೈಟನ್ನು ಕೊಟ್ಟಿದ್ದಾರೆ. ಏನು ಇದರಲ್ಲಿ ಅಕ್ರಮ ಆಗಿದೆ? ಎಲ್ಲಾದರೂ ಸಿದ್ದರಾಮಯ್ಯನವರು ನನಗೆ ಹೀಗೆ ಮಾಡಿ ಇಂಟರ್ಫೇರ್ ಆಗಿದ್ದಾರಾ? ಬಿ ಜೆ ಪಿ ಸರ್ಕಾರ ಅವ್ರ ಪಾಲಿಸಿ, ಎಲ್ಲ ಕಡೆ ಕೊಡ್ತಾರೆ. ನಮ್ಮ ಬಿಜಾಪುರದಲ್ಲೂ ಕೊಡ್ತೀವಿ ನಾವು, ನೀವು ಇಲ್ಲಿ shivamogga ದಲ್ಲೂ ಕೊಡ್ತೀವಿ, ನೀವು sixty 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 forty forty fifty fifty ಕೊಡ್ತೀವಿ ಎಲ್ಲ ಕಡೆ. ಅವರಿಗೆ ಬಿ ಜೆ ಪಿ ಅವ್ರಿಗೆ ಇಷ್ಟೇ, ಸಿದ್ದರಾಮಯ್ಯನವರು ಕಳೆದ ನಲವತ್ತು ವರ್ಷದ ರಾಜಕೀಯ ಸುದೀರ್ಘ ಜೀವನದಲ್ಲಿ ಅವ್ರ ಮೇಲೆ ಒಂದು ಭ್ರಷ್ಟಾಚಾರದ ಒಂದೇ ಒಂದು ಕಪ್ಪು ಚುಕ್ಕೆ ಅವ್ರ ಮೇಲಿಲ್ಲ. ಇವತ್ತು ದೇವರಾಜ ಅರಸರ ನಂತರ ಹಿಂದುಳಿದ ವರ್ಗದಿಂದ ಬಂದಂಥ ಒಬ್ಬ ಅತ್ಯಂತ ಜನಪ್ರಿಯ ನಾಯಕ ಅವತ್ತೊಂದು ದಿವಸ ಅವರು. ಇದನ್ನು ಸಹಿಸ್ಕೊಳ್ಳಾರ್ದೆ ಏನಾದರೂ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತರಬೇಕು ಅಂಥೇಳಿ ತಿಳಿದು, ಅವ್ರಿಗೆ ಗೊತ್ತಿದೆ ಇದರಲ್ಲಿ ಏನೂ ಇಲ್ಲ ಅಂಥೇಳಿ, ತಮ್ಮ ಕಾಲದಲ್ಲಿ ಎಲ್ಲವೂ ಕೂಡ ಆಗಿದೆ, ಅದೆಲ್ಲವೂ ತಿಳಿದು ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ತರಬೇಕು, ಈ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂಥೇಳಿ. ಅದು ಹೇಗೆ ಅಂದರೆ ಗವರ್ನರ್ ಅವ್ರನ್ನ ಉಪಯೋಗಿಸ್ಕೊಂಡು, ಗಂತವತ್ತು ರಾಜ್ಯಪಾಲರು ಉಪಯೋಗಿಸ್ಕೊಂಡು, ಅವ್ರು ಯಾರು ಟಿ ಜಿ ಇಬ್ರಾಹಿಂ ಅಬ್ರಾಹಿಂ ಅವನು ಪತ್ರ ಕೊಡ್ತಾನೆ, ಲೆವೆನ್ ಹನ್ನೊಂದುವರೆಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಸಾಯಂಕಾಲ ಆರೂವರೆಗೆ ನಮ್ಮ ಐದೂವರೆ ಆರೂವರೆಗೆ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾರೆ. ಟಿ ಜಿ ಅಬ್ರಾಹಿಂ ಅವರು ಕೂಡ ಒಂದು ನೂರು ಎರಡು ನೂರು ಪುಟಗಳ ಒಂದು ಕಂಪ್ಲೇಂಟ್ ಕೊಟ್ಟಿರ್ಬೇಕು ನನ್ನ ಅನ್ಸೋ ಮಟ್ಟಿಗೆ. ನಾವು ಕೂಡ ರಿಪ್ಲೈ ಮಾಡಿ ಒಂದು ದಿವಸ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಅದನ್ನು ಸ್ವತಃ ಅವರು ಅಲ್ಲಿ ಹೋಗಿ ಎಲ್ಲ ವಿವರಣೆಯನ್ನು ಕೊಡ್ತಾರೆ ಗವರ್ನರ್ಗೆ. ರಾತ್ರಿ ಹತ್ತುವರೆಗೆ ನೋಟಿಸ್ ಬರ್ತದೆ. ಅದೇ ದಿವಸ ಇನ್ನೂ ಜೊಲ್ಲೆ ಅವ್ರದ್ದು ಪೆಂಡಿಂಗ್ ಇದೆ, ನಿಮ್ಮ ನಿರಾಣಿ ಅವ್ರದ್ದು ಪೆಂಡಿಂಗ್ ಇದೆ. ಅಷ್ಟೇ ಯಾಕೆ ಕುಮಾರಸ್ವಾಮಿ ಅವ್ರದ್ದು ಈಗಾಗಲೇ ಲೋಕಾಯುಕ್ತರು ಬರೆದಿದ್ದಾರೆ ಗವರ್ನರ್ಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಅಂಥೇಳಿ. ಎಂಟತ್ತು ತಿಂಗಳಾಯ್ತದು. ಅದಕ್ಕೆ ಅವಸರ ಇಲ್ವಾ ರಾಜ್ಯಪಾಲರಿಗೆ? ತರಾತುರಿ ಒಂದೇ ದಿವಸದಲ್ಲಿ ಹನ್ನೆರಡು ಹತ್ತು ಹತ್ತು ತಾಸಿನಲ್ಲಿ ಇದನ್ನು ಮಾಡಬೇಕು ಅಂತ ಇದೇನು ತೋರಿಸ್ತದೆ? ಗವರ್ನರ್ ಅವ್ರ ಮೇಲೆ, ಕರ್ನಾಟಕ ರಾಜ್ಯಪಾಲರ ಮೇಲೆ ಒತ್ತಡ ಇದೆ. ಈಗೂ ಕೂಡ ನಮ್ಗೆ ವಿಶ್ವಾಸ ಇದೆ. ನಾವು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಿ ಅವ್ರಿಗೆ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದೀವಿ. ಗವರ್ನರ್ ಅವರು ಯಾವುದೇ ಇದಕ್ಕೆ ಈಲ್ಡ್ ಆಗೋದಿಲ್ಲ. ಅವರು ಕಾನೂನು ಪ್ರಕಾರ ಅದರಲ್ಲಿ ಏನೂ ಆಪಾದನೆ ಮೇಲೆ ಏನೂ ಕೂಡ ಹುರುಳಿಲ್ಲ ಅಂತೇಳಿ ತಿರಸ್ಕಾರ ಮಾಡ್ತಾರೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ. ಒಂದು ವೇಳೆ ಗವರ್ನರ್ ಏನಾದರೂ ಈ ರಾ ಇವರು ರಾಜಕೀಯ ಒತ್ತಡಕ್ಕೆ ಅವರು ಈಲ್ಡಾದರೆ, ಆಗೋದಿಲ್ಲ ಅಂತ ವಿಶ್ವಾಸ ಇದೆ, ಈಲ್ಡಾದರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಅದರಲ್ಲಿ ಏನಿಲ್ಲ ಕೇಸ್ನಲ್ಲಿ. ನಾನು ಕೂಡ ಸಂಪೂರ್ಣವಾಗಿ ಅದನ್ನು ತಿಳ್ಕೊಂಡಿದ್ದೀನಿ. ಅದು ಒಂದು ವೇಳೆ ಆಮೇಲೆ ಜನರ ಬಳಿಗೂ ಕೂಡ ಹೋಯ್ತೀವಿ ನಾವು, ಯಾವ ರೀತಿ ಇವರು ಇದು ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಎಷ್ಟಿದಾವೆ ಪ್ರಕರಣಗಳು. ಹಾಂ, ಎಲ್ಲಿ ಬೋವಿ ನಿಗಮದಲ್ಲಿ, ತಾಂಡಾ ನಿಗಮದಲ್ಲಿ, ದೇವದರ್ಸ್ ಟರ್ಮ್ ಟ್ರಕ್ ಟರ್ಮಿನಲ್ಲಿ ಚೆಕ್ ಮೂಲಕ ಇವ್ರಿಗೆ ಹೋಗಿದೆ. ಕರೋನಾದಲ್ಲಿ ಏನಾಯಿತು, ಎಲ್ಲ ಜನರು ಸಾವು ಬದುಕಿನ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕೊರೋನಾದಲ್ಲಿ ನಾನು ಹೇಳ್ತಾ ಇಲ್ಲ, ಇವ್ರದೇ ನಮ್ಮ ನಗರದ ವಿಜಯಪುರ ನಗರದ ಶಾಸಕ ಅವರ ಒಬ್ಬ ಸಹೋದ್ಯೋಗಿ, ಅವ್ರ ಪಕ್ಷದವ್ರು, ಬಿ ಜೆ ಪಿದವ್ರು ಯತ್ನಾಳ್ ಅವರು ಕೊರೋನಾದಲ್ಲಿ ಇವರು ಎರಡು ಸಾವಿರ ಕೋಟಿ ಲೂಟಿ ಮಾಡಿದ್ದಾರೆ ಅಂತೇಳಿ yadiyurappa ನವರು ಮತ್ತು ಸುಧಾಕರ್ ಕುಡ್ಕೊಂಡು. ಅಷ್ಟೇ ಅಲ್ಲ, ಇನ್ನೊಂದು ಆಪಾದನೆಯನ್ನು ಕೂಡ ಮಾಡಿದರು ವಿಜೇಂದ್ರ ಮತ್ತು yadiyurappa ನವರು, ಮಾರಿಷಸ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಿದ್ದಾರೆ ಅಂತೇಳಿ. ನಾನು ಹೇಳ್ದಲ್ಲ, ತೆಗೆದು ನೋಡಿ ನೀವು ಯತ್ನಾಳವರು ನಮ್ಮ ಜಿಲ್ಲೆಯವರು.
ಹತ್ತು ಸಾವಿರ ಕೋಟಿ ಲೂಟಿ ಮಾಡಿದ್ದಾರೆ ಅಂತೇಳಿ. ಇವರೆಲ್ಲ ಇಷ್ಟೆಲ್ಲ ಹಗರಣಗಳಿದ್ದಲ್ಲೂ ಸುಮಾರು ನಮ್ಮಲ್ಲೇ ಕೆ ಎಸ್ ಡಿ ಎಲ್ ತಗೊಳ್ಳಿ, ಮಾಡಾಳು ವಿರೂಪಾಕ್ಷಪ್ಪ ನಾನು ಅಧ್ಯಕ್ಷ ಆಗುವಂಥ ಕೆ ಎಸ್ ಡಿ ಎಲ್ನಲ್ಲಿ ಒಂದು ಎರಡು ಕೇಸುಗಳಿವಲ್ಲ. ಆಮೇಲೆ ಆ ಇದರಲ್ಲಿ ಈ ಮೆಡಿಕಲ್ ಕಾಲೇಜಸ್ನಲ್ಲಿ ಕನ್ಸ್ಟ್ರಕ್ಷನ್ನಲ್ಲಿ ಕ್ಯಾಬಿನೆಟ್ಗೆ ಹೋಗಿಲ್ಲ. ಆ ಹಾಸ್ಪಿಟ್ಲು ಮೆಡಿಕಲ್ ಕಾಲೇಜ್ ಕನ್ಸ್ಟ್ರಕ್ಷನಲ್ಲಿ ಕ್ಯಾಬಿನೆಟ್ಗೆ ಹೋಗಲೇ ನೂರು ಇನ್ನೂರು ಕೋಟಿ ಮುನ್ನೂರು ಕೋಟಿ ಒಂದು ದಿವಸ ಕೆಲಸಗಳನ್ನು ತೆಗೆದುಕೊಂಡಿದ್ದಾರೆ. ಅವಕ್ಕೆಲ್ಲನೂ ಕೂಡ ನಲ್ವತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಇದು ಕೊಟ್ಟಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಎಲ್ಲ ಕೇಸ್ಗಳು ಏನಿದ್ದಾವೆ ಒಂದು ಇಪ್ಪತ್ತೈದು ಮೂವತ್ತು ಕೇಸಸ್ ಇವರು ಇದ್ದಾವೆ. ಇವರೆಲ್ಲರನ್ನೂ ಅದನ್ನು ತನಿಖೆ ಮಾಡಿ ಇವರು ಹೋಲ್ಸೇಲ್ನಾಗ ಒಟ್ಟರು ಜೈಲಿಗೆ ಹೋಗ್ತಾರೆ ಇವರು.
ಸರ್, ಬಿ ಜೆ ಪಿಯವ್ರು ನಿನ್ನೆ ಕೂಡ ಹೇಳಿದ್ದಾರೆ, ನಾವು ಅವ್ರು ರಾಜೀನಾಮೆ ಕೊಡೋವರೆಗೂ ನಮ್ಮದು ಹೋರಾಟ ನಿಲ್ಲಲ್ಲ.
ಹ್ಞೂ ಎದಕ್ಕೆ ರಾಜೀನಾಮೆ ಕೊಡ್ಬೇಕ್ರಿ? ನೀವು ರಾಜೀನಾಮೆ ಕೇಳಿ ಕೊಟ್ಬಿಡ್ಬೇಕಾ? ಇವ್ರು ರಾಜೀನಾಮೆ ಕೇಳಿ ಕೊಟ್ಬಿಡ್ಬೇಕಾ? ಸುಮ್ಮ ಸುಮ್ಮನೆ ಕೊಟ್ಬಿಡ್ಬೇಕಾ?
ಸರ್, ಅವರು ಅದು ಆಪಾದನೆ ಬಂದಿದೆ, ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಲಿ, ಅದಾದ್ಮೇಲೆ.
ಇಲ್ಲ, ಈಗ ಇದೆಲ್ಲಪ್ಪ ಇದು ಇದೆಲ್ಲ ಆಪಾದನೆ ಅದಾವೆ ಕೊಡ್ತೀರಾ ಈಗ ಅಂದರೆ?
ಸಿ ಬಿ I ಇಲ್ಲ ಲೋಕಾಯುಕ್ತ.
ಈಗ ಒಂದು ಕೆ ಒಂದು ಕೆಲಸ ಮಾಡಿ, ಈಗ ಲೋಕಾಯುಕ್ತರು ಬರೀದಾರಲ್ಲ ಗವರ್ನರ್ಗೆ ಪ್ರಾಸಿಕ್ಯೂಷನ್ ಕೊಡಿ ಅಂತ, ಎಸ್ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಕೇಂದ್ರ ಸರ್ಕಾರ ಕೇಂದ್ರ ಸಚಿವರು ರಾಜೀನಾಮೆ ಕೊಡಿ. ಇವ್ರ ಮೇಲೆ ಏನಿಲ್ಲ, ಈಗ ಬರೆದಿದ್ದಾರಲ್ಲ ಲೋಕ ಲೋಕಾಯುಕ್ತದ ಹೋದ್ರಿಂದ ಅವ್ರು ಹೋಗಿದೆ, ಯಾರಿಗೆ ಗವರ್ನರ್ ಹೋಗಿದೆ, ಪ್ರಾಸಿಕ್ಯೂಷನ್ ಕೊಡಿ ಅಂತೇಳಿ, ಪರ್ಮಿಷನ್ ಕೊಡಿ ಅಂತೇಳಿ. ಎಚ್ ಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಡಲಿ, ಯಾಕೆ ಕೊಡಕ್ಕೆ ಬರಲ್ವಾ? ಸುಮ್ಮನೆ ರಾಜೀನಾಮೆ ಕೊ ಅವ್ರು ರಾಜೀನಾಮೆ ಕೊಡೋಣ ಕೊಡೋಕೆ ದಡ್ರ ಇಲ್ಲಿ. ಇವ್ರು ಮಾಡುವಂಥ ನಾಟಕ ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಅವ್ರ ಹೆಸರಿಗೆ ಕಳಂಕ ತರಬೇಕು. ಒಬ್ಬ ಹಿಂದುಳಿದ ನಾಯಕ ಏನು ಮುಖ್ಯಮಂತ್ರಿ ಆಗಿದ್ದಾರೆ ಎರಡನೇ ಬಾರಿಗೆ, ದೇವರಾಜ ಅರಸರ ನಂತರ ಒಬ್ಬ ಪ್ರಬಲವಾದಂಥ ರಾಜಕಾರಣಿ, ಒಬ್ಬ ಜನಪ್ರಿಯ ರಾಜಕಾರಣಿ, ಅವರ ಹೆಸರನ್ನು ಕೆಡಿಸ್ಬೇಕು, ಸರ್ಕಾರವನ್ನು ಅಸ್ಥಿರಿಸ್ಕೊಳ್ಬೇಕು ಅಂತ ಪ್ರಯತ್ನ ನಡೆದಿದೆ. ಇದಕ್ಕೆ ಯಾರು ಎದುರಲ್ಲ, ಬಗ್ಗುವುದೂ ಇಲ್ಲ. ಏನ್ರಿ ಇವ್ರು ರಾಜೀನಾಮೆ ರಾಜೀನಾಮೆ ಕೊಡೋಕೆ ಅದು ಹುಂಚಿಕಪ್ಪ, ಅದು ನಮ್ಮಲ್ಲಿ ಅಂತಾರಲ್ಲ.